ಯಾರು ಬೇಕಾದರೂ ಪುರಸಭೆಗೆ ಲಂಚ ಕೊಟ್ಟರು ಅಧಿಕಾರಿಗಳು ಯಾವ ಮನೆ ಬೇಕಾದರೂ ಧ್ವಂಸ ಮಾಡುತ್ತಾರೆ. ಧಿಕ್ಕಾರ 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 ಧಿಕ್ಕಾರ. ಲಂಚಕೋರರಿಗೆ, ಪುರಸಭೆ ಅಧಿಕಾರಿಗಳಿಗೆ, ಲಂಚಕೋರರಿಗೆ, ಪುರಸಭೆ ಅಧಿಕಾರಿಗಳಿಗೆ, ಬಡವರ ಮನೆ ಧ್ವಂಸ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ. ಸಾಂಕೇತಿಕವಾಗಿ ಏನು ಪುರಸಭೆಯಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಕೆಲವು ದೌರ್ಜನ್ಯ, ದಬ್ಬಾಳಿಕೆ, ಭ್ರಷ್ಟಾಚಾರದ ವಿರುದ್ಧ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಅಂತ ಹೇಳಿ ನಿನ್ನೆ ಚಿಂತನೆ ಮಾಡಿ ಇವತ್ತು ಯಾರ್ಯಾರು ಅಭಿಮಾನಿಗಳು ಪಕ್ಷಾತೀತವಾಗಿ ಬಂದಿದ್ದಾರೋ ಅವರನ್ನ ಸೇರಿಸೋದ್ರ ಮೂಲಕ ಕೆಲವು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು ಅಂತೇಳಿ ತಮ್ಮ ಮುಂದೆ ಬಂದಿದ್ದೇವೆ. ಇಲ್ಲಿ ಯಾರ ಮೇಲೆ ವೈಯಕ್ತಿಕವಾದ ವಿಚಾರದ ಚರ್ಚೆ ಇಲ್ಲ, ಆ ತರ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಈಗಾಗಲೇ ತಾವು ಬ್ಯಾನರ್ ಅನ್ನ ನೋಡ್ತಾ ಇದ್ದೀರಿ, ಮನೆಗಳ ಮೇಲೆ ಧ್ವಂಸ. ಬನ್ನಿ ಮಹಿಳೆಯರು ಮುಂದಕ್ಕೆ ಮೈಕ್ ಕೊಡ್ತೀನಿ, ಹೇಳಿ ಸತ್ಯನಾ? ಆ ಒಂದು ಪ್ರದೇಶವನ್ನ ನೋಡಿದ್ರೆ ತಮಗೆ ಅರಿವಾಗುತ್ತೆ. ಅಲ್ಲಿ ಇವರೆಲ್ಲ ಮಹಿಳೆಯರು ಇರ್ತಕ್ಕಂಥದ್ದು ಹನುಮಂತ ನಗರ. ಆ ನಗರದಲ್ಲಿ ಒಂದು ರಸ್ತೆನ ಓಡಿಪಿನಲ್ಲಿ ತೆಗಿತಾರೆ. ಏಯ್ ಮಾತಾಡ್ಬೇಡ್ರಿ. ಆ ರಸ್ತೆ ಅಧಿಕೃತವಾದಂತ ರಸ್ತೆ ಅಲ್ಲ. ಆ ರಸ್ತೆನ ಮಾಡಬೇಕಾಗಿದ್ರು ಕೂಡ ಕಾನೂನಾತ್ಮಕವಾಗಿ ಅಳತೆ ಮಾಡಿಸೋದ್ರ ಮೂಲಕ ಕಲ್ಲುಗಳನ್ನು ಹಾಕಿ ನೋಟಿಸ್ ಕೊಟ್ಟು ಅದನ್ನ ರಸ್ತೆನ ಅಗಲೀಕರಣನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಎಲ್ಲರಿಗೂ ಅನುಕೂಲ ಸಾರ್ವಜನಿಕವಾಗಿ. ಆದ್ರೆ ಯಾವುದೂ ಮಾಡ್ಲಿಲ್ಲ ಮುನ್ಸಿಪಾಲ್ಟಿಯವರು. ಸೀದೆ ಜೆ ಸಿ ಬಿ ಹಿಟಾಚಿ ತಗೊಂಡೋದ್ರು, ಧ್ವಂಸ ಮಾಡ್ಕೊಂಡು ಬರ್ತಾನೆ ಇದ್ರು. ಅಲ್ಲಿ ತೆಂಗಿನ ಮರಗಳು ಪಡ್ಡೆ ಇನ್ನ ಇದೆ, ಅವನ್ನ ಕಡ್ದು ಹಾಕಿದ್ದಾರೆ. ಪಾಪ ಈ ಬಡವರ ಮಹಿಳೆಯರ ಮನೆ, ಟಾಯ್ಲೆಟ್ಗಳು, ಬಚ್ಚಲು ಮನೆಗಳು, ಕಾಂಪೌಂಡು ಎಲ್ಲನೂ ಸೀದಾ ಧ್ವಂಸ ಮಾಡ್ಕೊಂಡು ರಸ್ತೆ ಮಾಡ್ಕೊಂಡು ಹೋಗಿದ್ದಾರೆ. ಇದಕ್ಕೇನ್ ಹೇಳ್ಬೇಕು?
ಕಾನೂನು ವಿರೋಧ ಚಟುವಟಿಕೆ ಅಂತ ಹೇಳ್ಬಹುದ ಬಹಿರಂಗವಾಗಿ? ಈ ಒಂದು ಚಟುವಟಿಕೆ ಮುನ್ಸಿಪಾಲ್ಟಿನಲ್ಲಿ ನಡೀತಾ ಇದೆ ಅಂದ್ರೆ ಇದಕ್ಕೆ ಎಲ್ಲೋ ಒಂದು ಕಡೆ ಬೇರೆಯವರ ಕುಮ್ಮಕ್ಕಿದೆ. ಬೇರೆಯವರು ಯಾರು ಅಂದ್ರೆ ನನ್ನಂತ ರಾಜಕಾರಣಿ ಶಾಸಕರು. ಇದನ್ನ ಪ್ರಾಮಾಣಿಕವಾಗಿ ಚರ್ಚೆ ಮಾಡಲೇಬೇಕಾಗತ್ತೆ. ಯಾರೋ ಒಬ್ಬ ಬಿಜೆಪಿ ಕಾರ್ಯಕರ್ತ ಅನಿಲ್ ಅನ್ನವರ ಜಾಗ ಅಲಿನೇಷನ್ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಆ ಬಡವರ ಮನೆ, ರಸ್ತೆ ಮನೆಗಳನ್ನ ಧ್ವಂಸ ಮಾಡ್ತಕ್ಕಂಥದ್ದನ್ನ ಮಾಡಿದ್ದಾರೆ ಅಂದಾಗ ನಾವು ಯಾರಿಗೆ ರಕ್ಷಣೆ ಕೊಡಬೇಕು? ಬೀದಿಲಿ ನಿಂತವ್ರೆ ಪ್ರೆಗ್ನೆಂಟ್ ಲೇಡಿ ಅಮ್ಮ, ಕೈ ತೋರ್ಸಮ್ಮ ಎತ್ತಿ. ಬೀದಿ ಇವತ್ತು ಅವರ ಟಾಯ್ಲೆಟ್ ಬಚ್ಚಲ್ ಮನೆ ಎಲ್ಲಾನು ಒಡೆದಾಕಿದಾರಲ್ರಿ. ಮುದ್ಕಮ್ಮ ಎಲ್ಲಿ ಬರ್ಲಿಲ್ಲ ಪಾಪ, ಅಳ್ತಾ ಬಂದ್ ನಿಂತಿತ್ತು ನೋಡಿ. ಇವ್ರ ಮನೆ ಎಲ್ಲಾನು ಒಡೆದಾಕ್ಯಾರ, ಬಚ್ಚಲ್ ಮನೆ ಟಾಯ್ಲೆಟ್ಸ್ ಎಲ್ಲಾನು. ನಿನ್ನೆ ಕಾಂಗ್ರೆಸ್ ಆಫೀಸಲ್ಲಿ ಇವರು ನನ್ನನ್ನ ಕೇಳಕ್ ಬಂದ್ರು. ಕೇಳಕ್ ಬಂದಂತ ಸಂದರ್ಭದಲ್ಲಿ ಅಧ್ಯಕ್ಷರು ಅಲ್ಲಿಗೆ ಬಂದ್ರು. ಅಧ್ಯಕ್ಷರು ಏನ್ ಪ್ರತಿಭಟನೆ ಮಾಡ್ತಾ ಇದ್ದಾರಂತಲ್ಲ, ಏನ್ ಅನ್ಯಾಯ ಮಾಡಿದ್ವಿ ನಾವು ಕೇಳಕ್ ಬಂದಿದ್ವಿ ಇಲ್ಲಿಗೆ ಅಂತ. ನಾವೇನ್ ಮಾತಾಡ್ಲಿಲ್ಲ. ಈ ಮಹಿಳೆಯರಿದ್ದಲ್ಲ, ಇವರೇ ಸುತ್ತಿಗೆ ಬಿಟ್ರು ಅಧ್ಯಕ್ಷರ ಮೇಲೆ. ಜೊತೆಗೆ
ನ್ಯಾಯಬದ್ಧವಾಗಿ ಕೇಳಿದಿದ್ರೆ ನ್ಯಾಯ ಲೆಕ್ಕಾಚಾರದಲ್ಲಿ ಬಂದಿದ್ರೆ ಅವ್ರು ಎದುರ್ಕೊಳ್ತಿರ್ಲಿಲ್ಲ. ಬಡವ್ರ ಮನೆನ ಹೊಡೆದಾಕಿ ದೌರ್ಜನ್ಯ ಮಾಡಿದ್ದಾರೆ, ಹಾಗಾಗಿ ಎದುರ್ಕೊಂಡು ಓಡೋಗಿದ್ದಾರೆ. ಇವತ್ತು ಬಂದ್ ನಿಂತ್ಕೊಂಡು ನಾವು ನ್ಯಾಯ ಲೆಕ್ಕಾಚಾರದಲ್ಲಿ ಕೇಳಿದೀವಿ ಅಂತ ಮುಂದೆ ಬನ್ನಿ. ನಾವು ಅವತ್ತು ಕೇಳಿದಿಕ್ಕೆ ನೋಟಿಸ್ ತರ್ಬೇಕು ಅಂತ ಕೇಳಿದಿಕ್ಕೆ ಯಾರು ಕೊಡ್ತಾರೆ ಅಂತ ಕೇಳಿದ್ರು.
ಹೆಣ್ಮಕ್ಳಿಗೆ ಬೆಲೆನೇ ಇಲ್ಲ, ಹೆಣ್ಮಕ್ಳಿಗೆ ಬೆಲೆನೇ ಕೊಡ್ಲಿಲ್ಲ ಅವರು.
ಆ? ಇವತ್ತು
ಹೆಣ್ಮಕ್ಳಿಗೆ ಬೆಲೆನೇ ಕೊಡ್ಲಿಲ್ಲ, ಹೆಣ್ಮಕ್ಳಿಗೆ ಗೌರವ ಅನ್ನೋದೇ ಕೊಡ್ಲಿಲ್ಲ ಅವರು. ನೋಟಿಸ್ ಕೇಳಿದಕ್ಕೆ ನಿಮಗೆ ಯಾಕೆ ಕೊಡ್ಬೇಕು ಅಂತ ಏಕವಚನದಲ್ಲಿ ಮಾತಾಡಿದ್ರು. ಇದಕ್ಕೆಲ್ಲ ನಾವ್ ಏನಂತ ಹೇಳ್ಬೇಕು? ಅವ್ರ ಕಾಲಿ ಬೀಳೋದೊಂದು ತಪ್ಪಿತ್ತು, ತೆಂಗಿನ ಮರದ್ದು ಸಮೇತ.
ಆರೋಗ್ಯ ಸಚಿವ ಲೋಹಿತ್
ಬರ್ಬೇಕಾ ಬರ್ಬೇಕಾ, ನ್ಯಾಯ ಕೊಡ್ಬೇಕು, ಬರ್ಬೇಕಾ ಬರ್ಬೇಕಾ, ಇವಾಗ ಬರ್ಬೇಕು.
ಆರೋಗ್ಯ ಸಚಿವ, ಆರೋಗ್ಯ ಅಧಿಕಾರಿ ಸಚಿವರು ಲೋಹಿತ್ ಎಲ್ಲಿದ್ರು ಬರ್ಬೇಕು. ಅವತ್ತು ನಾವು ಕೇಳಿದ್ದಕ್ಕೆ ನೀವು ನೋಟಿಸ್.
ಈಗ ಮಹಿಳೆಯರಿಗೆ ನಿಮ್ಮ ಭಾವನೆ.